ಕಾರಣ ನನ್ನ ಗುರುಗಳು. ಏನಪ್ಪ ಅಂತಂದರೆ ಉಷಾ ಗುರುರಾಜ್ ಅಂತ ಇವರು ಭಾಳ ವಿಶೇಷವಾಗಿ ಕೇಳ್ತಕ್ಕಂಥದ್ದು. ಈ ರಥವನ್ನು ಕೊಟ್ಟಿದ್ದವರೇ, ಅಲ್ಲಿರ್ತಕ್ಕಂಥ ಆನೆ ಕೊಟ್ಟಿರೋದು ಅವರೇ, ರಥದೊಳಗೆ ಕೂತಿರ್ತಕ್ಕಂಥ ಪ್ರಹ್ಲಾದ ರಾಜ ಕೊಟ್ಟಿರೋದು ಇವರೇನೆ. ತಿರುಪ್ತಿಗೆ ಹೋದರು. ಆ ತಿರುಪ್ತಿಗೆ ಹೋದಾಗ ಗಂಡ ಹೆಂಡತಿ ಇಬ್ಬರು ತಿರುಪ್ತಿಗೆ ಹೋದರು. ಆ ತಿರುಪ್ತಿಗೆ ಹೋಗ್ಬೇಕಾದ್ರೆ ಗುರುಗಳೇ ಏನು ಮಾಡ್ತಾ ಇದ್ದೀರಾ ಅಂದು, ಎಲ್ಲಿದ್ದೀರಾ ಅಂದೆ. ನಾನು ಫಸ್ಟು ತಿರುಪ್ತಿಲಿದ್ದೀನಿ ಅಂದರು. ನೀವು ಬರ್ಬೇಕಾದ್ರೆ ಹಂಗೆ ಬರಬೇಡ್ರಿ ಅಂದೆ. ಏನು ತಗೊಂಬ ಅಂತ ಹೇಳಿದೆ. ಗೋವಿಂದ ಏನು ತಗೊಂಬ ಅಂತ ಹೇಳಿದೆ. ಶ್ರೀನಿವಾಸ ದೇವರು ಅಲ್ಲಿಂದಲೇ ತಂದು ಕೊಟ್ಬಿಟ್ರು ಹೋಗತ್ತ ಅಂತ. ಅಂಥ ಮಹಾನುಭಾವರು ಇವತ್ತಿನ ದಿವಸ ಯಾವ ಲಂಡನ್ ಲಂಡನ್ ಇವ್ರ ತಾ ಇವರ ವಿಶೇಷವಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅರ್ಥ ಮಿಸಸ್ ಅವರು ಬ ದೈವಾಧೀನರಾದರು. ಎಲ್ಲೂ ಹೋಗಿಲ್ಲ ಅವರು, ಇಲ್ಲೇ ಇದ್ದಾರೆ. ಆದರೆ ನಾವು ಕೇಳ್ತಕ್ಕಂಥ ಏನಪ್ಪ ಅಂತ ಹೇಳಿದ್ರೆ ಭಗವಂತನ ವಿಶೇಷ ಅನುಗ್ರಹವಾಗಿರ್ತಕ್ಕಂಥದ್ದು ಗಂಡ ಹೆಂಡತಿ ಇಬ್ಬರು. ಆದರೆ ಅವಾಗೇನಾಯಿತು ಅಂತ ಹೇಳಿದ್ರೆ, ಯಾರೋ ನೋಡ್ರಿ ಅವ್ರಿಗೆ ಅವರಿಗೆ ಸ್ವಪ್ನ, ಲಂಡನ್ನಿರೋರಿಗೆ ಸ್ವಪ್ನ ಬಂತು. ಸ್ವಪ್ನ ಬಿದ್ದು ಅವರೆಲ್ಲೋ ಹೋಗಿ ಇಲ್ಲಿ ಬಂದರು. ಬಂದಾಗ ಆ ರಥ ನೋಡ್ಬಿಟ್ಟು ಇನ್ನೊಂದು ರಥ ಇತ್ತು, ಬೇರೆ ರಥ ಇತ್ತು ನಮ್ಮ ಹತ್ರ. ಆ ರಥ ನೋಡಿ ಇದೇ ರಥ ಬೇಕು ಅಂದ್ಬಿಟ್ರು ಅವರು. ನಾನು ಹೆಂಗೆ ಕೊಡೋಕ್ಕಾಗತ್ತೆ, ನಾನು ಕೃಷ್ಣ ಬೇಡ ಅಲ್ಲೋದು ಅಂದ್ಬಿಟ್ಟೆ. ನಾನು ಮೈಸೂರಿಗೆ ಹೋದೆ. ಮೈಸೂರಿಗೆ ಹೋಗ್ಬಿಟ್ಟು ಹೇಳಿದೆ, ನಂದಲ್ಲ ಅದು, ಕೊಟ್ಟಿರೋರು ಅವರಿದ್ದಾರೆ, ಏನು ಮಾಡೋದು ಅಂತ ಭಾಳ ಯೋಚನೆ ಮಾಡಿದೆ. ಅಲ್ಲಿ ಕೂತ್ಕೊಂಡು ಯೋಚನೆ ಮಾಡಿ, ಗುರುಗಳೇ ಈ ಥರ ನಿಮ್ಮ ಮನೆಯವ್ರು ಹೋಗಿದ್ದಾರೆ, ಐದೂವರೆ ತಿಂಗಳಲ್ಲಿ ದಾನ ಮಾಡಿರ್ತಕ್ಕಂಥ ಹಸು ಗೋದಾನ ಮಾಡಿದ್ದೀರ ನೀವು, ಅದ್ಯಾಕೋ ಅವ್ರಿಗೆ ತಲುಪಿಲ್ಲಂತೆ, ಈ ರಥ ದಾನ ಕೊಡ್ಬೇಕಂತ ಇದೆ. ನಾನು ಆಯ್ತು ಕೊಟ್ಬಿಡ್ತೀನಿ ಅಂದರು. ಆ ರಥ ಅಲ್ಲ ಗುರುಗಳೇ, ನಮ್ಮಲ್ಲಿರೋ ರಥನೇ ಕೊಡ್ಬೇಕಂತ ಅವ್ರಿಗೆ ಅಂದೆ ನಾನು. ನೀವು ಹೇಳಿದ್ಮೇಲೆ ಗೆಸ್ ಕೊಟ್ಬಿಡ್ತೀನಿ ಹೋಗಿ ಅಂತ ಹೇಳಿದ್ರು. ಆಮೇಲೆ ಬಿಡಿಸಿ ಹೇಳಿದೆ, ಈ ಥರ ಲಂಡನ್ಗೆ ರಥವನ್ನು ಕೊಡಬೇಕು ಅಂತ ಹೇಳಿದ್ರೆ ಎಂಟೂವರೆ ತಿಂಗಳಲ್ಲಿ, ಎಂಟೂವರೆನೇ ತಿಂಗಳಲ್ಲಿ ಆ ರಥ ಲಂಡನ್ಗೆ ಹೋಯಿತು. ಇಂಥ ಮಹಾನುಭಾವರು ಲಂಡನ್ಗೆ ರಥ ಕೊಟ್ಟಿದ್ದಾರೆ. ಇದೇ ಒಂದೇ ಅಂತಲ್ಲ, ಎಲ್ಲೆಲ್ಲೋ ಆನೆಗಳನ್ನ ಕೊಟ್ಟಿದ್ದಾರೆ, ರಥ ಕೊಟ್ಟಿದ್ದಾರೆ. ಮತ್ತು ಅದಕ್ಕಿಂತ ವಿಶೇಷವಾಗಿ ಇದು ಇನ್ನೊಂದು ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ಅಲ್ಲಿ ಸೂರ್ಯನಿಗೆ ಒಂದು ವಿಶೇಷವಾಗಿ ಕೊಟ್ಟಿರ್ತಕ್ಕಂಥವ್ರು ಇಂಥ ಮಹಾನುಭಾವರು. ರಥದ ಗುರುರಾಜ, ರಥದ ಆನೆ ಗುರುರಾಜ, ಮತ್ತು ಹನುಮಂತ ದೇವರು ವಿಶೇಷವಾಗಿ ಎಲ್ಲೆಲ್ಲೋ ಹನುಮಂತ ದೇವರು ಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಮಠಕ್ಕೆ ಅದೇನೋ ಒಂದು ಚಿಕ್ಕದೊಂದು ಹರಕೆ ಇದೆ, ರಾಯರದೊಂದು ಕೊಡ್ತೀನಿ ನಮಸ್ಕಾರ ಆಗಪ್ಪ ಅಂತೇಳಿ ಅದನ್ನ ಹನುಮಂತ ದೇವ್ರು ಕೊಡ್ತೀನಿ ಅಂದರು. ಅಲ್ಲ, ರಾಯರಲ್ಲಿ ಇಟ್ಬಿಟ್ಟು ನಮಸ್ಕಾರ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅದು ಶೀಘ್ರ ಅತಿ ಶೀಘ್ರದಲ್ಲಿ ರಾಯರು ನಡೆಸ್ ಶೀಘ್ರದಲ್ಲಿ ನಡೆಸ್ತಾರೆ ಅಂತೇಳಿ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಇಂಥ ಮಹಾ ಹಾಂ ಕೇಳಪ್ಪ.
ಇನ್ನೊಂದು ಗುರುಗಳಲ್ಲಿ ಕ್ಷಮಾಪಣೆ ಕೇಳ್ತೀನಿ. ಗುರುರಾಜ್ ಅಂತೇಳಿ ನನಗೆ ನಮ್ಮ ಮೂವತ್ತೈದು ವರ್ಷದ ಸ್ನೇಹಿತರು. ಇವತ್ತಿನ ರಾಯರ ಮಠ ನಮ್ಮ ಯಲಹಂಕ ಉಪನಗರದಲ್ಲಿ ಏನಿದೆ, ಅವತ್ತಿನ ದಿನ ಎಲ್ಲ ಜೊತೆ ಒಳಗಡೆ ಆ ಸ್ವಾಮಿಯ ಒಂದು ಕಟ್ಟಡ ಕಟ್ಟೋಕ್ಕಿಂತ ಮೊದಲು ನಾವೆಲ್ಲ ಇಟ್ಟಿಗೆ ಹೊತ್ತದವರು, ಸ್ವಾಮಿಗಳು ಇಟ್ಟಿಗೆ ಹೊತ್ಸ್ಕೊಂಡಿದ್ದಾರೆ.
ಹಗಲು ರಾತ್ರಿ ದುಡ್ದಿದ್ದೀವಿ, ಅದರ ರಾಯರು ದುಡಿಸ್ಕೊಂಡಿದ್ದಾರೆ. ಇವರು ಭಾಳ ಮೂಲ ಮೂಲ ಇವರು.
ಇವತ್ತಿನ ದಿವಸ ಅವ್ರು ಕರೆಸಿಯಾರಲ್ಲ, ನಮ್ಮ ಗುರುರಾಜ್ ಅವ್ರನ್ನ ಕರೆಸಿ ಇವತ್ತು ರಾಯರ ವಿಶೇಷ ಅನುಗ್ರಹ ಮಾಡಲಿ ಅಂತೇಳಿ, ಭಗವಂತನ ಅನುಗ್ರಹ, ಆ ಗುರುಗಳ ಅನುಗ್ರಹ. ಯಾಕೆಂದರೆ ಒಂದೇನೇ ಒಂದು ಕೆಲಸ ಮಾಡಬೇಕಾದ್ರೂ ಆ ಭಗವಂತನ ಅನುಗ್ರಹ ಬೇಕಂತೆ. ಅದಕ್ಕೆ ಅವನ ಅನುಗ್ರಹ ಇಲ್ಲ ಅಂತ ಹೇಳಿದ್ರೆ ನಿನ್ನ ಒಲ್ ಅವನ ಒಲುಮೆ ಇರಬೇಕು, ಅನುಗ್ರಹ ಇರಬೇಕು, ಎಲ್ಲ ದೇವ್ರ ದಯ ಇದ್ದರೆ ಮಾತ್ರ ನಡೆಯೋದು, ಇಲ್ಲ ಅಂದರೆ ಏನು ನಡೆಯಲ್ಲ. ಅದಕ್ಕೋಸ್ಕರವಾಗಿ ಗೋವಿಂದ ಗೋವಿಂದ, ಏಳು ಕುಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.